ಲಕ್ಷ್ಮಿ ಇದ್ದಂಗ ಅದರಿ. ಒಂದ್ಸರಿ ಇಬ್ರಿಗೂ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಅಂದ್ರೆ ಮಾತಿಗೆ ಮಾತು ಮಾತಾಡೋದಿರ್ತದೆ ಸರ್. ಜರ್ ಈಕಿ ಗಂಡನ ಮನೆಗೆ ಹೋಗಿಲ್ಲ, ಆಕಿಗೇನು ಗೊತ್ತ ಕೇಳಲಿಲ್ಲ ಅಂದ್ರೆ ಆಕಿ ಮೊದಲು ಹೇಳೋದಿಲ್ಲ ಸರ್. ಅದಕ್ಕೆ ಕೇಳಬೇಕಾದ ಧರ್ಮ ಐತದ. ಆ ಸಂದಿನ್ಯಾಗ ಹಂಗ ಮಾತಾಡೋ ಧರ್ಮ ಇರ್ತೈತೆ ಅದ. ನೀ ಸಂದಿನ್ಯಾಗ ಏನ್ ಮಾತಾಡ್ಬೇಕು? ನೀ ಅನ್ನಗಳನ್ನೆಲ್ಲ ಬೆಳೆಸಿ ಬಿಟ್ಟಿವ, ನಿನಗೆ ಬಂಗಾರ ಹಾಕ್ಬೇಕು ತಂದವ್ರು ಕರೆ ಕರೆ ಹಂಗ ಮಾಡಿಬಿಟ್ಟು ನೀ ಏನ್ ಹಗರದ್ಯಾ? ನೀನ್ ಹೆಣ್ಮಗಳು ಹಗರಿಲ್ಲ ಹೋಗ ನೀ ಕೊಟ್ಟು ಮಂದಿ ಎಲ್ಲ ಕೈಯಾಗ ಹಿಡ್ಕೊಂಡ್ರಿ. ಈಗ ಹೆಣ್ಮಗ ಮಾಟ ಹಿಡಿದ್ರಿ, ಈಗ ಎಲ್ಲಾರು ಸಟ್ ಎಲ್ಲ ಹಿಡಿತಾರ್ರಿ ಗೊಳ ಹಾಕಿ ಮುದುಡಿ ಕೈ ಮಾಡಿ. ಇವ್ ಅದ ನೋಡ್ರಿ, ಈ ಕಿಲಾಡಿ ಕಮ್ಮಿ ಬಾಯಿ. ಹದಿನೆಂಟು ಪುರಾಣದಾಗ ಹಿಡ್ಕಲ ಮಾರುತಿನ ಅಟ್ಟಾಲ ಕೌಸಲಿಗೆ ಇಟ್ಟಲ ಬೆಳ್ಯಾಗ ಕಾರಣ ಇವ. ಮಲಕಾರಿ ಪುಣ್ಯಾಲೆ ಮಲಕಾಲೆ ಹಾಡಿದ್ದ ಇಟ್ಟಲ ಇದ ಹಾಡಿನಿಂದ ಕೌಸಲಿಗೆ ಇಟ್ಟಲ ಬೆಳೆಸ್ತಾರ. ಆ ಹಾಡಿನಿಂದ ಅವ ಬೆಳೆದ ಇವ್ರನ್ನ ಬೇದವ್ರ ಅಂತೇಳಿ ಮಂದಿ ಎಲ್ಲ ಇದು ಎಂತ ಮೇಳೈತಿ ಇವ್ರನ್ನ ಎಲ್ಲಾರ ಮಂದಿ ಹಾಕಕತ್ತಾರ ಸರ್. ಒಟ್ಟ ಅಂದ್ರ ಕೆಸೆಟ್ದೊಳಗ ವೈನ ಆದಂತವ್ರು ಹರದೇಶಿ ನಾಗೇಶ್ ಒಳಗ ಫಸ್ಟ್ ಕೆಸೆಟ್ ಮಾಡಿದವ್ರು ಯಾರಂದ್ರ ಕೌಸಲಿಗೆ ಇಟ್ಟಲ್ಗಿಂತ ಮೊದಲು ಮಾಡಿದವ್ರು ಸರ್. ನಿಮ್ಮ ಮುನ್ಯಾಳ ಗ್ರಾಮ ಬಹಳ ಮೂರ್ತಿ ಸ್ಥಾನದ ಕೆರೆ ಇವ್ ನಾಲ್ಕೂರು ಗ್ರಾಮ ಕೀರ್ತಿ ಭಾರತ ಹೊಡೆದ ಬಂದ ಅಂತ ಒಬ್ಬ ಹಿರಿಯ ಕಲಾವಿದ ಸರ್. ಮೊದಲು ಬಂದಾಗ ಹೇಳಿ ಸರ್, ಭಂಡಾರ ಹಿಡಿದು ನಿರ್ಣಯ ಮಾಡೋಣ ಸರ್. ಎರಡು ಮೇಳ ನಮ್ಮ ಅದಾವ, ನಮ್ಮ ಮನೆಗೆ ಬಂದಾವ ಸರ್. ಗಂಟಿ ಸರ್ ಎಲ್ಲಿ ಹೋಗ್ತಾರಲ್ಲ ಅಲ್ಲಿ ಇನ್ನೂ ತನಕ ನಾವು ಮಾಡಿಲ್ಲ, ಆದ್ರೆ ಮಾಡೋದು ಇಲ್ಲ ಅಂತಕ್ಕಂಥದ್ದು ದೇವರ ಸಾಕ್ಷಿಯಾಗಿ ನಾನು ಹೇಳ್ತಾ ಇದ್ದೇನೆ ಸರ್. ಎರಡೂ ಮೇಳದವರು ಅವರು ಎರಡು ಬಿಡಿಸರು, ಎರಡು ತಪ್ಪು ಮಾಡಿದ್ರು, ಇವರು ಒಂದು ಬಿಡಿಸರು, ಇವರು ಒಂದು ತಪ್ಪು ಮಾಡಿದ್ರು. ಆ ಪುರಾಣದೊಳಗ ಎರಡೂ ಇಬ್ರು ಮಂದಿ ಪುರಾಣ ಹಾಲು ಮತ್ತೆ ಹೆಟ್ಟಿಗದಾಗ ನೀವು ನಾಲ್ಕು ಕೊಟ್ಟರಿ, ನೀವು ನಾಲ್ಕು ಕೊಟ್ಟರಿ. ಒಂದ್ಸರಿ ಜೋರಾದ ದಯಮಾಡಿ ಸರ್. ಇನ್ನ ಇದು ಮುಗಿದ ನಂತರ ಕಾಯಿ ಸವಾಲ್ ನಡೀತೈತೆ ಅಂತ ಎಂಟೂವರೆ ತನಕ ಸರ್. ಒಂದಿಲ್ಲ ಸರ್, ಎಂಟೂವರೆ ತನಕ ಕಾಯಿ ಸವಾಲ್ ನಡೀತದ. ಎರಡೂ ಮೇಳದವರ ಆ ಈ ಕಡೆ ನಮ್ಮ ದಕ್ಷಿಣ ಸೊಲ್ಲಾಪುರದಿಂದ ಬಂದಿರತಕ್ಕಂತ ಕುರುಗೋಟದ ನಸ್ರೀನ, ನಿಜವಾಗಿಯೂ ಇವರಿಬ್ಬರಿಗೂ ಹೆಣ್ಮಕ್ಳಿಗೆ ಕಂಠ ಎಂತ ಅದೈತೆ ಅಂದ್ರೆ ಮಧುರವಾಗಿರ್ತಕ್ಕಂಥ ಕಂಚಿನ ಕಂಠ ಮಾಳಿಗರ ಅಮೋಘ ಕೊಟ್ಟ ಇಬ್ಬರಿಗೂ ಚಪ್ಪಾಳೆ ತಟ್ಟಬೇಕು ಸರ್. ಇವಳು ಹಾಡ ಮುಂದೆನೂ ಹಿಮ್ಯಾಳ ಜರ ಗಡಬಡಸಾಕತ್ತಿತ್ತು, ಈ ತಂಗಿ ಹಾಡ ಮುಂದೆನೂ ಹಿಮ್ಯಾಳದವ್ರ ಜರ ಗಡಬಡಸಾಕತ್ತೀರಿ. ಒಂದೊಂದ್ ಸರಿ ಹೋಗೈತಿ, ನೀವು ಹೋಗೈತೆ ಅಂತ ಒಪ್ಕೋಬೇಕು, ನೀನು ಒಪ್ಕೋಬೇಕು ಒಂದ್ಸರಿ ಹೋಗೈತಿ ಅಂತ ಹೇಳಿ. ನಾ ಅಲ್ಲ, ಅಲ್ಲಿ ಕೂತವ್ರು ಹೇಳ್ತಾರೆ ಎಲ್ಲ ಹಿರಿಯರು. ನಾವು ಹೆಂಗ್ ಅಬ್ಸರ್ವೇಷನ್ ಮಾಡ್ತೀವಂದ್ರ ಕಮಿಟಿ ಹಿಡಿದು ಮಾತಾಡಿ ನಿರ್ಣಯ ಮಾಡೋರು ಸರ್ ನಾವು. ಯಾಕಂದ್ರೆ ಹತ್ತು ಮಂದಿ ನೋಡ್ತಿರ್ತಿರ್ತಮ್ಮ, ಯಾರು ಚಂದ ಹಾಡ್ಯಾರ, ಯಾರು ಸ್ಪಷ್ಟವಾಗಿ ಹಾಡ್ಯಾರ ಅಂತೇಳಿ. ಎಲ್ಲಾರು ಹುಸ್ರಕನ ಇರ್ತೈತಿ, ಇದೇನು ಕದ್ದ ಮುಚ್ಚಿ ಇರುದಿಲ್ಲ. ಮತ್ ನಾವು ನಿರ್ಣಾಯಕರಾದವರು ಬಂದ ಆ ಕಡೆ ಈ ಕಡೆ ಮಾಡಿದ್ರೆ ಅದು ಧರ್ಮ ಅಲ್ಲ. ಭಂಡಾರ ನಂಬಿದವ್ರು ಬಾಳ್ವೆ ಬಂಗಾರ ಆಗ್ತೈತಿ. ನಾವು ಭಂಡಾರ ಹಿಡಿದು ನಮಗೊಂದು ಬಂದ್ವಿ, ನಮ್ಮ ಬಾಳ್ವೆ ನಿಜವಾಗಿ ಇವತ್ತೇನ್ ಮಾಡ್ಯಾನ ದೇವ್ರಂದ್ರ ಬಂಗಾರ ಮಾಡ್ಯಾನ. ಇವತ್ತ ಭಂಡಾರದಾಗ ಎಂತ ಶಕ್ತಿ ಐತಿ ಅಂದ್ರೆ ಒಂದ ಒಂದು ಸರ್. ಇವಂದ ಉದಾಹರಣೆ ಸರ್. ಏನದಾರ ಸರ್ ಇವ್ರು ಚೇರ್ಮನ್ ಎಂದರೆ ಆಗಾಕ ಸಾಧ್ಯ ಐತೇನ್ ಸರ್? ಆಸ್ತಿ ನೋಡಿದ್ರೆ ಬರೀ ನಾಲ್ಕು ಎಕರೆ ಆಸ್ತಿ ಇದಾರ, ನಾಲ್ಕುನೂರು ಎಕರೆದವ್ರ ಜೋಡಿ ಫೈಟ್ ಮಾಡಿ ಚೇರ್ಮನ್ ಆಗ್ತಾರಂದ್ರ ಅದಕ್ಕೆ ಯಾರು ಕಾರಣ ಅಂದ್ರೆ ಲಕ್ಷ್ಮೀ ದೇವಿಯ ಕಾರಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳ್ತಾ ಇದ್ದೇನೆ ಸರ್. ಇವತ್ತ ಎಷ್ಟೋ ನಮ್ಮ ಯಾಣಗಳು ಕೂಡ ಈ ರಾಜಾಪುರ ಸುಂದರವಕ್ಕ ಅಂತ ಕೇಳಿದ್ರ ಹದಿನೆಂಟು ಸೈಕಲ್ ಮೋಟರ್ ಕೊಟ್ಟರ ತಾಕಿ ತರಪಿದವ್ರು ಸುಂದರವನ್ನು ಮಾಡೋದಕ್ಕಾಗಿ. ಅದಕ್ಕೆ ಅಂತದ್ ಹೇಳಕ್ಕೆ ಅಮೋಘಸಿದ್ಧನ ಲೀಲಾಟ ಹಾಡಿದಕ್ಕೆ ಸರ್ ರಾಜಾಪುರದಾಗ ಸುಂದರವ ಅಂತೇಳಿ ಅಂತ ಬಹಳ ಅದ್ಭುತಪೂರ್ವಕಂತ ತಾಕತ್ತದ ಭಕ್ತಿಯಿಂದ ದೇವರಿಗೆ ನಾವು ನುಡ್ಕೊಂಡಾದ್ರೆ ದೇವ್ರು ಮುಕ್ತಿ ಕೊಟ್ಟ ಕೊಡ್ತಾನೆ ಎಲ್ಲರಿಗೆ ಸರ್, ಒಬ್ಬರಿಗೆ ಅಂತಲ್ಲ. ಯಾರು ಭಕ್ತಿದಿಂದ ಬೇಡ್ಕೋತೀರಿ ತಾಯಿಗೆ ಬೇಡ್ಕೊಂಡ್ ಹೋಗ್ರಿ. ನಾನು ಮೂಡಲಿಗಿಂದ ಬಂದಿರ್ತಕ್ಕಂಥವ್ರು ನೋಡಿದೀನಿ ಸರ್, ಎಲ್ಲಾ ದೊಡ್ಡ ದೊಡ್ಡ ಜನ ಬಂದು ಕುಲಕರ್ಣಿ ಅವರು, ಡಾಕ್ಟರ್ ಹಳ್ಳೂರ್ ಅವರು ಬರೋದು ನೋಡಿ ನಾನು. ಇದು ದೇವಸ್ಥಾನ ಹಿಂತೈತಿ, ಇದ್ರ ಭಕ್ತ ನೋಡ್ರೆ ಅಪಾರವಾಗಿರ್ತಕ್ಕಂಥ ಭಕ್ತ ವರ್ಗದ ಸರ್. ಕೈ ಮಾಡ್ರ ಈ ದೇವಿಗೆ ಏನೈತಿ ಕೈಲಾಸದ ಹಂತದಲ್ಲಿ ಎರಡೂ ಮೇಳದವ್ರು ಹೊಸ್ತಾದಗಳು ತಮ್ಮ ಇಬ್ರು ಎತ್ತಿಲ್ರಿಪ್ಪ, ಇಬ್ರು ಎತ್ತಿಲ್ಲ. ಮಾಳು ಮಾಳು ನೀನು ಅವು ಕಡಿಮೆ ಇಲ್ಲ, ಅವ ಇವು ಕಡಿಮೆ ಇಲ್ಲ. ನಿಜವಾಗಿ ನಾವು ಪ್ರಶ್ನೆ ಗುದ್ದಾಡೋದು ಬೇಡ ಅಂತ ಹೇಳಿ ಚರ್ಚಾ ರೂಪದಾಗ ಭಕ್ತ ಶ್ರೇಷ್ಠ ದೇವರ ಶ್ರೇಷ್ಠ ಅಂತ ವಿಷಯ ಇಟ್ಟಿದ್ದೀವಿ ಸರ್. ಎಷ್ಟು ಚಂದ ತಿಳಿತಿ ಸರ್. ಹರದೇಶಿ ನಾಗೇಶ್ದಾಗ ಸುಳ್ಳು ನಾವೇನ್ ಮಾಡ್ತೀವಿ, ಪ್ರಶ್ನೆ ಇಟ್ಟು ಮುಂಜಾನೆ ಬಡದಾಡ್ತಿರ್ತೀವಿ. ದೇವರ ಬಗ್ಗೆ ಸಾಕಷ್ಟು ಮಾತುಗಳನ್ನ ಆಡಿದ. ಆ ಕಡೆ ಅವ ಭಕ್ತರ ಬಗ್ಗೆ ಎಷ್ಟು ಬೇಕೋ ಅಷ್ಟು ಉದಾಹರಣೆಗಳನ್ನ ಕೊಟ್ಟ. ಅವನ ಸಂದಿನೊಳಗ ಭಕ್ತನ ಶ್ರೇಷ್ಠ ಅನ್ಬೇಕು, ಇವನ ಸಂದಿನೊಳಗ ಏ ದೇವರ ಬಿಟ್ರೆ ಎಲ್ಲಿ ಲಕ್ಷ್ಮಿ ಇದ್ದಂಗ ಅದರಿ. ಒಂದ್ಸರಿ ಇಬ್ಬರಿಗೂ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಅಂದ್ರೆ ಮಾತಿಗೆ ಮಾತು ಮಾತಾಡೋದಿರ್ತದೆ ಸರ್. ಜರಿಕಿ ಗಂಡನ ಮನೆಗೆ ಹೋಗಿಲ್ಲ, ಆಕಿಗೇನು ಗೊತ್ತ ಕೇಳಲಿಲ್ಲ ಅಂದ್ರೆ ಆಕಿ ಮೊದಲು ಹೇಳುದಿಲ್ಲ ಸರ್. ಅದಕ್ಕೆ ಕೇಳಬೇಕಾದ ಧರ್ಮ ಐತದ. ಆ ಸಂದಿನಾಗ ಹಂಗ ಮಾತಾಡೋ ಧರ್ಮ ಇರ್ತೈತೆ ಅದ. ನೀ ಸಂದಿನಾಗ ಏನ್ ಮಾತಾಡ್ಬೇಕು? ನೀ ಅನ್ನಗಳನ್ನೆಲ್ಲ ಬೆಳೆಸಿ ಬಿಟ್ಟಿವ, ನಿನಗೆ ಬಂಗಾರ ಹಾಕ್ಬೇಕು ತಂದವ್ರು ಕರೆ ಕರೆ ಹಂಗ ಮಾಡಿಬಿಟ್ಟು ನೀ ಹಗರದ್ ಯಾ ನೀನ್ ಹೆಣ್ಮಗಳು ಹಗರಿಲ್ಲ ಹೋಗ ನೀ ಒಟ್ಟು ಮಂದಿ ಎಲ್ಲ ಕೈಯಾಗ ಹಿಡ್ಕೊಂಡ್ರಿ. ಈಗ ಹೆಣ್ಮಗ್ ಮಾಟ ಹಿಡಿದ್ರಿ, ಈಗ ಎಲ್ಲ ಸಟ್ ಎಲ್ಲ ಹಿಡಿತಾರ್ರಿ ಗೊಳೆ ಹಾಕಿ ಮುದುಡಿ ಕೈ ಮಾಡಿ. ಇವ್ ಅದ ನೋಡ್ರಿ ಈ ಕಿಲಾಡಿ ಕಾಮಿಡಿ ಕಿಂಗ್ ಬಸ್ಸು ಎದ್ನಿಲ್ಲ ಬಸ್ಸು ಬಸ್ಸು ಒಂದ್ಸಲ ಚಪ್ಪಾಳೆ ತಟ್ರಿಪ್ಪ. ನಮ್ಮ ಕಾರ್ಯಕ್ರಮದಲ್ಲಿ ಬಹಳ ಮಾರ್ಮಿಕವಾಗಿ ಮಾಡಿದ ಬೀರು ಬೀರು ಎಲ್ಲ ಅದ ಕಡೆ ಸಿದ್ದರಾಮಯ್ಯ ಹೋಗ್ಯಾನ, ಬೀರು ಬೇರೆ ಕಡೆ ಹೋಗ್ಯಾನ ತಾವ್ ಹೋಗ್ಲಿ. ಒಟ್ಟಾರೆಯಾಗಿ ನಮ್ಮ ಕಾಮಿಡಿ ಕಿಂಗ್ ಬಸ್ಸು ಆ ಎಷ್ಟು ಮ್ಯಾಳ ಅಂತ ಕೇಳಿದ್ರೆ ಸುಮಾರಾಗಿ ಒಂದು ಹದಿನೈದು ಮ್ಯಾಳಿನೊಳಗೆ ಡೊಳ್ಳ ಡಗ್ಗ ತಾಳ ಬಾರಿಸಿ ಹದಿನೈದು ಮ್ಯಾಳನ್ನು ಬೆಳೆಸಿರ್ತಕ್ಕಂಥ ಶಕ್ತಿ ಯಾರೆಲ್ಲ ಇದ್ದಾರೆ ಬಸವರಾಜನ ಹತ್ರ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಬರೋಣ. ಯಾಕಂದ್ರೆ ನಮ್ಮ ಮ್ಯಾಳಿನಾಗ ಕೂಡ ಡಗ್ಗ ತಾಳ ಡೊಳ್ಳ ಆಲ್ ರೌಂಡ್ ಕಲಾವಿದ ಯಾರಂತ ಕೇಳ ಬಸವರಾಜ್. ನಿನ್ನ ಕಲೆ ಹಿಂಗ ಮುಂದುವರ್ಸ್ಕೊಂಡು ಹೋಗ್ಬೇಕಪ್ಪ. ಮತ್ತೆ ರೊಕ್ಕದ ಕಂಡೀಷನ್ ಮಾಡಬೇಡ, ಒಂದೊಂದು ಲಕ್ಷದ ಕಡಿಮೆ ಹಿಡಿದಿರ್ತಾವ ಇವು ಕಂಡೀಷನ್ ಮಾಡಿ ರೊಕ್ಕದ ನೋಡ್ರಿ. ಅದಕ್ಕೆ ಹದಿನೈದು ನೂರು ಅನ್ನಬೇಡ, ದಯಮಾಡಿ ಒಂದೊಂದು ಸರಿ ಕಡಿಮೆ ಹಿಡಿದಿರ್ತೀವಿ, ಅವಾಗ ಕಡಿಮೆ ಕೊಟ್ಟು ಮುಗಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಈಗ ಎರಡೂ ಮ್ಯಾಳ ಆ ಸವನ ಆಗ್ಯಾವ, ಒಂದ್ಸರಿ ಚಪ್ಪಾಳೆ ತಟ್ಟಿ ಎರಡೂ ಮ್ಯಾಳ ಕೂಡ್ಕೊಂಡ ಮಂಗಳಾರತಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಈಗ ನಮ್ಮ ಕುರುಗೋಟದ ನಸರಿನಾಗಿ ಗೌರವಪೂರ್ವಕವಾದಂತಹ ಶಾಲನ್ನು ಹೊದಿಸಿ ಮಾಲೆಯನ್ನ ಹಾಕಿ ಗೌರವ.